ಜಿಂದಾಲ್ ಪವರ್ ಹೌಸ್ನಲ್ಲಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದೆ. ಬಳ್ಳಾರಿಯ ತೋರಣಗಲ್ಲ ಬಳಿ ಅಗ್ನಿ ನರ್ತನ. ಅಪಾರ ಪ್ರಮಾಣದ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮ ಆಗಿಬಿಟ್ಟಿದ್ದಾವೆ. ದೊಡ್ಡ ಪ್ರಮಾಣದ ನಷ್ಟ ಉಂಟಾಗಿದೆ. ಜಿಂದಾಲ್ ಬಹಳ ದೊಡ್ಡ ಬೃಹತ್ ಕಂಪನಿ ತೋರಣಗಲ್ ಬಳಿ ಇದೆ, ಬಳ್ಳಾರಿ ಜಿಲ್ಲೆ. ಅಲ್ಲೀಗ ಅಪಾರ ಪ್ರಮಾಣದ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮ ಆಗಿಬಿಟ್ಟಿದ್ದಾವೆ. ಬೆಂಕಿ ಕಾಣಿಸಿಕೊಂಡು ಆಕಾಶಕ್ಕೆ ಚಿಮ್ಮಿದೆ ದಟ್ಟ ಹೊಗೆ. ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಬೆಂಕಿಯ ಕೆನ್ನಾಲಿಗೆ ಎಷ್ಟರ ಮಟ್ಟಿಗೆ ಚಾಚಿದೆ ಅಂತ.
पूरा फैल रहले हे। पूरा इधर लगा।
ಆಕಾಶದೆತ್ತರಕ್ಕೆ ಹೊಗೆ ಆವರಿಸಿಕೊಂಡಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇದು ಜಿಂದಾಲ್ ಕಂಪನಿಯಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ. ಪವರ್ ಹೌಸ್ ಸಾಕಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳು ಕೂಡ ಇದ್ವು ಅಲ್ಲಿ. ಎಷ್ಟು ಹಾನಿಯಾಗಿದೆ, ಹೇಗೆ ಬೆಂಕಿ ಕಾಣಿಸಿಕೊಳ್ತು, ಶಾರ್ಟ್ ಸರ್ಕ್ಯೂಟ್ ಆಗಿದೆಯಾ ಅಥವಾ ಬೇರೆ ಕಾರಣ ಏನಾದರೂ ಇರ್ಬೋದಾ, ಇದೆಲ್ಲದರ ಬಗ್ಗೆ ಕೂಡ ಇನ್ನೂ ತನಿಖೆ ಆಗಬೇಕಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಕೂಡ ಈಗಾಗಲೇ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಂತಹ ಪ್ರಯತ್ನವನ್ನು ಮಾಡುತ್ತಾ ಇದ್ದಾರೆ.
पूरा फैल रहले हे। पूरा इधर लगा।
ಸಾವಿರಾರು ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುವಂತಹ ಕಂಪನಿ ಅದು ಜಿಂದಾಲ್ ಕಂಪನಿ. ಒಂದು ಕಡೆ ಕಬ್ಬಿಣ, ಉಕ್ಕು, ಇನ್ನೊಂದು ಕಡೆ ಎಲೆಕ್ಟ್ರಾನಿಕ್ ವಸ್ತುಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಶೇಖರಣೆ ಮಾಡಲಾಗಿರುತ್ತೆ. ಮುಗಿಲೆತ್ತರಕ್ಕೆ ಚಿಮ್ಮಿದೆ ಬೆಂಕಿಯ ನರ್ತನ, ಹೊಗೆ ಆವರಿಸಿಬಿಟ್ಟಿದೆ.
ये ये देखना देखना। परांठो कान बंद करी भाई मिलिया चले पा।
ಸುತ್ತಮುತ್ತಲೂ ಕೂಡ ಅಷ್ಟು ಸಮೀಪಕ್ಕೆ ಯಾವುದೇ ಮನೆಗಳಿರಲಿಲ್ಲ, ಗ್ರಾಮಗಳಿರಲಿಲ್ಲ. ಅಲ್ಲಿ ಸ್ವಲ್ಪ ಅಂತರ ಇತ್ತು, ಹಾಗಾಗಿನೇ ಅನಾಹುತಗಳು ಆಗಿಲ್ಲ. ಮತ್ತು ಅಲ್ಲಿ ಬೆಂಕಿ ಕಾಣಿಸಿಕೊಂಡಂಥ ಸಮಯದಲ್ಲಿ ಕೆಲವೇ ಕೆಲವು ಸಿಬ್ಬಂದಿಗಳು ಮಾತ್ರ ಇದ್ದರು.
पूरा फैल रहले हे।
ಅವರು ಸಡನ್ಲಿ ಹೊರಗಡೆ ಬಂದಿದ್ದಾರೆ, ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ.
पूरा इधर लगा।
ಇಲ್ಲದೇ ಇದ್ದಿದ್ರೆ ಬಹಳ ದೊಡ್ಡ ಮಟ್ಟದ ಅನಾಹುತ ಆಗ್ತಾ ಇತ್ತು. ಏನಾದರೂ ಸುತ್ತಮುತ್ತಲು ಇರುವಂತಹ ಗೋಡೌನ್ಗಳಿಗೆ ಏನಾದರೂ ವ್ಯಾಪಿಸಿದರೆ, ಅಥವಾ ಮೇನ್ ಕಾರ್ಖಾನೆ ಇದೆಯಲ್ವಾ ಅಲ್ಲಿ ಜಿಂದಾಲ್ ಇಂಡಸ್ಟ್ರಿ ಕೈಗಾರಿಕೆ ಪ್ರದೇಶ ಇದೆ, ಅಲ್ಲೇನಾದರೂ ವ್ಯಾಪಿಸಿದರೆ ದೊಡ್ಡ ಮಟ್ಟದ ನಷ್ಟ ಉಂಟಾಗುವ ಸಾಧ್ಯತೆಗಳಿತ್ತು.
ये ये देखना देखना। परांठो कान बंद करी भाई मिलिया चले पा।
ಎಲೆಕ್ಟ್ರಾನಿಕ್ ವಸ್ತುಗಳು ಜಾಸ್ತಿ ಹಾನಿಗೊಳಗಾಗಿದೆ. ಬೆಂಕಿಯ ಈ ಅವಘಡಕ್ಕೆ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ.
पूरा फैल रहले हे।
ಪ್ರಾಥಮಿಕವಾಗಿ ಗಮನಿಸುವುದಾದರೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವ ಸಾಧ್ಯತೆಗಳಿದ್ದಾವೆ.
पूरा इधर लगा।
ಬಟ್ ಇದು ಅದು ಅದನ್ನು ಕೂಡ ಕನ್ಫರ್ಮ್ ಆಗಿಲ್ಲ. ಅಗ್ನಿಶಾಮಕ ವಾಹನಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿದ್ದಾವೆ. ಅಲ್ಲಿದ್ದಂತಹ ನೌಕರರು ಕೂಡ ಆತಂಕದಲ್ಲಿ ಒಳಗಾಗಿ ಆತಂಕಕ್ಕೆ ಒಳಗಾಗಿದ್ದಾರೆ.
ये ये देखना देखना। परांठो कान बंद करी भाई मिलिया चले पा।
ಪವರ್ ಹೌಸ್ ಅಂತಂದರೆ ಎಲೆಕ್ಟ್ರಾನಿಕ್ ವಸ್ತುಗಳಿಂದ ತುಂಬಿರುವಂತಹ ಒಂದು ಪ್ರದೇಶ ಅದು. ಅಲ್ಲಿ ಈ ಕರೆಂಟು ಸಂಬಂಧಪಟ್ಟಂಗೆ ಸಾಕಷ್ಟು ಬಹಳ ಹುಷಾರಾಗಿರಬೇಕಾಗತ್ತೆ. ಆದರೆ ಅದೇನಾಗಿತ್ತು ಏನೋ ಗೊತ್ತಿಲ್ಲ.
पूरा फैल रहले हे।
ಬೆಂಕಿಯ ಜ್ವಾಲೆಗೆ ಈಗ ಕಂಪ್ಲೀಟಾಗಿ ಪವರ್ ಹೌಸ್ ಹೊತ್ತಿ ಉರಿದಿದೆ.
पूरा इधर लगा।
ये ये देखना देखना।
अरे देख लिए भाई, ये क्या बात।
परांठो कान बंद करी भाई मिलिया चले पा।